ಒಂದು ದಿನ ಭೂಲೋಕದಲ್ಲಿ ಎಲ್ಲಾ ಹೆಣ್ಣು ಮಕ್ಕಳು ಅಣ್ಣಂದರಿಗೆ ರಾಖಿ ಕಟ್ಟಿ ಸಿಹಿ ತಿನಿಸಿ ಹಬ್ಬ ಮಾಡಿದ ಹಾಗೆ ಮಾಡುತ್ತಿರುತ್ತಾರೆ. ಅದನ್ನು ನೋಡಿದ ಲಕ್ಷ್ಮೀದೇವಿ ಶ್ರೀನಾರಾಯಣ ಹತ್ತಿರ, ಸ್ವಾಮಿ ಇದು ಯಾವ ಹಬ್ಬ, ಎಲ್ಲಾ ಹೆಣ್ಣು ಮಕ್ಕಳು ತಮ್ಮ ಅಣ್ಣಂದರಿಗೆ ಒಂದು ದಾರವನ್ನು ಕಟ್ಟಿ ಮತ್ತು ಪೂಜೆ ಕೂಡ ಮಾಡುತ್ತಿದ್ದಾರೆ. ಆಗ ನಾರಾಯಣ, ದೇವಿ ಈ ದಿನ ಭೂಲೋಕದಲ್ಲಿ ರಕ್ಷಾಬಂಧನ, ಎಲ್ಲಾ ಅಣ್ಣಂದರಿಗೆ ರಾಖಿ ಕಟ್ಟಿ ಸಿಹಿ ತಿನಿಸಿ ಆಶೀರ್ವಾದ ಪಡೆಯುತ್ತಾರೆ. ಅಣ್ಣನಾದವನು ತಂಗಿಗೆ ಆಶೀರ್ವಾದ ಮಾಡಿ ಏನಾದರೂ ಉಡುಗೊರೆ ಕೊಡುತ್ತಾರೆ. ಆಗ ಲಕ್ಷ್ಮೀದೇವಿ, ಹಾಗಾದರೆ ನಾನು ನನ್ನ ಅಣ್ಣನಾದ ಶಿವನಿಗೆ ರಾಖಿ ಕಟ್ಟುತ್ತೇನೆ, ನೀವು ಬಂದು ಪಾರ್ವತಿ ಹತ್ತಿರ ಕಟ್ಟಿಸಿಕೊಳ್ಳಿ ಸ್ವಾಮಿ. ಆಗ ನಾರಾಯಣ ಸರಿ ನಡಿ ದೇವಿ ಎಂದು ಹೇಳಿ ಇಬ್ಬರು ಕೈಲಾಸಕ್ಕೆ ಬರುತ್ತಾರೆ. ಶ್ರೀ ಲಕ್ಷ್ಮೀದೇವಿ ಶಿವನಿಗೆ ರಾಖಿ ಕಟ್ಟಲು ಬರುತ್ತಾಳೆ. ಪಾರ್ವತಿ ರಾಖಿ ಎತ್ತಿಕೊಂಡು ರೆಡಿ ಇರುತ್ತಾಳೆ. ಲಕ್ಷ್ಮೀದೇವಿ ಶಿವನಿಗೆ ರಾಖಿ ಕಟ್ಟಿದಾಗ ಪಾರ್ವತಿ ನಾರಾಯಣನಿಗೆ ರಾಖಿ ಕಟ್ಟಿ ಆಶೀರ್ವಾದ ಪಡೆಯುತ್ತಾರೆ. ಇಬ್ಬರು ಉಡುಗೊರೆ ಕೇಳುತ್ತಾರೆ. ಏನು ಕೊಡಲಿ ನಿಮಗೆ ಎಂದು ಶಿವ ಮತ್ತು ನಾರಾಯಣ ಕೇಳುತ್ತಾರೆ. ಆಗ ಲಕ್ಷ್ಮೀ ನನಗೆ ಒಂದು ಅಣ್ಣ ತಂಗಿಯ ಕತೆ ಹೇಳಿ ಎನ್ನುತ್ತಾಳೆ. ಸರಿ ಎಂದು ಶಿವ ತಲೆ ಆಡಿಸುತ್ತಾನೆ. ಶಿವ ಕತೆ ಹೇಳುತ್ತಾ, ಇದು ಭೂಲೋಕದಲ್ಲಿ ನಡೆಯುವ ಕತೆ. ಒಂದು ಊರಲ್ಲಿ ರಾಮಪ್ಪ ಎಂಬ ರೈತ ಇರುತ್ತಾನೆ. ಅವನಿಗೆ ಇಬ್ಬರು ಮಕ್ಕಳು, ರಾಜು ಮತ್ತು ಶ್ಯಾಮಲ. ಇವರಿಬ್ಬರು ಯಾವಾಗಲೂ ಜಗಳ ಆಡುತ್ತಾ ಜಗಳ ಆಡಿಕೊಂಡೇ ಪ್ರೀತಿಯಿಂದ ಬೆಳೆಯುತ್ತಾರೆ. ಇಬ್ಬರು ದೊಡ್ಡವರು ಆಗುತ್ತಾರೆ. ಶ್ಯಾಮಲಿಗೆ ಮದುವೆ ಆಗುತ್ತದೆ. ರಾಜು ಒಂದು ಮೂಲೆಯಲ್ಲಿ ಕೂತು ಕಣ್ಣೀರು ಹಾಕುತ್ತಿರುತ್ತಾನೆ. ಆಗ ಅಲ್ಲಿಗೆ ಶ್ಯಾಮಲ ಬಂದು, ಯಾಕಣ್ಣ ಆಳ್ತಾ ಇದೀಯಾ, ನಿನಗೆ ಸಂತೋಷ ಆಗಿರಬೇಕಲ್ವಾ, ಜಗಳಗಂಟಿ ಮನೆ ಬಿಟ್ಟು ಹೋಗುತ್ತಿದ್ದಾಳೆ ಅಂತ. ಆಗ ರಾಜು ಶ್ಯಾಮಲನ್ನು ತಬ್ಬಿಕೊಂಡು, ನೀನು ಇದ್ದಾಗ ನಿನ್ನ ಬೆಲೆ ಗೊತ್ತಾಗಿಲ್ಲ, ನಾವು ಕೋಪ ಮಾಡಿಕೊಂಡು ಆಡುತ್ತಿದ್ದ ಜಗಳ ಅದು ಜಗಳ ಅಲ್ಲ ಪ್ರೀತಿ ಅಂತ ಈಗ ನನಗೆ ಗೊತ್ತಾಯಿತು. ನೀನು ತೋರಿಸುತ್ತಿದ್ದ ಪ್ರೀತಿ ನನಗೆ ಗೊತ್ತಾಗಿಲ್ಲ, ನೀನು ನನ್ನ ಇನ್ನೊಂದು ತಾಯಿ ಅಂತ. ನಮ್ಮದು ಎರಡು ದೇಹ ಒಂದೇ ಹೃದಯ ಎಂದು ನನಗಾಗಿಲ್ಲ. ಆಗ ಶ್ಯಾಮಲ ಆಳ್ತಾ, ಆಳಬೇಡಣ್ಣ, ಜಗಳ ಮಾಡಿದರೆ ತಾನೇ ಪ್ರೀತಿ ಹೆಚ್ಚುದು.